ವಕ್ರತುಂಡ ಮಹಾಕಾಯ,
ಹೌದು.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ
ಸಮಪ್ರಭ
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಸರ್ವ ಕಾರ್ಯೇಷು ಸರ್ವದಾ ಎನ್ನುತ್ತಾ
ಎನ್ನುತ್ತಾ ಎನ್ನುತ್ತಾ ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು
ಜಗದ್ಗುರು ರೇವಣ ಸಿದ್ದೇಶ್ವರ ಪರಮ ಚರಣಾರವಿಂದಕ್ಕಾದರೂ ಕೂಡ
ಏನಾಯ್ತ್ರಿಪ್ಪ?
ಭಕ್ತಿಪೂರ್ವಕವಾಗಿರತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ
ಅದೇ ರೀತಿಯಾಗಿ ಹಾಲು ಮತದಲ್ಲಿ ಮೂಲ ಗುರುವಾಗಿರ್ತಕ್ಕಂಥ ಲಿಂಗ ಬೀರಲಿಂಗೇಶ್ವರ ಪರಮ ಚರಣಾರವಿಂದಕ್ಕಾದರೂ ಕೂಡ ವಂದನೆಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ತಪ್ಪದೆ ಇಪ್ಪತ್ನಾಲ್ಕು ವರ್ಷ ಸಾಣಿಯ ಬೇರಾಗಿ ಸವದು ಶ್ರೀಗಂಧದ ಕೊಟ್ಟಾಗಿ ನೋಡಿರ್ತಕ್ಕಂಥ
ಹ ಯಾರಿಪ್ಪ? ಹೌದು ಹೌದು ಹೇಳುತ್ತಾ ಹ ಯಾರಿಪ್ಪ ನನ್ನಪ್ಪ?
ಬರುವಂತಹ ಸಮಯದೊಳಗ, ಕೈಲಾಸದಿಂದ ಬರುವಂತಹ ಸಮಯದೊಳಗ ಮಳೆ ಕೀಲ ಬೆಳೆ ಕೀಲ ಸಾಲ ಸತ್ತಿಗೆ ಮುಂದ ನಂಡಿ ಹಿಂದ ತಂದೆ ಜೊತೆಗೆ ಬಯಲ ಭೂತಾಳ ಸಿದ್ದನ್ನು ಕರ್ಕೊಂಡು
ಏನಾಯ್ತ್ರಿಪ್ಪ? ಹಾ ಕರೆದುಕೊಂಡು
ಮೂರೂರು ಸೀಮೆಯಾಗಿರ್ತಕ್ಕಂಥ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಮೂರೂರ ಸೀಮೆಯಲ್ಲಿ ಮುಮ್ಮೆಟ್ಟ ಗುಡ್ಡದಲ್ಲಿ ವಾಸವಾಗಿರ್ತಕ್ಕಂಥ
ಹಾ ಯಾವ್ದ್ರಿಪ್ಪ? ಯಾರಿಪ್ಪ ನನ್ನಪ್ಪ?
ಯೋಗಿನಾಥ ಅಮೋಘ ಸಿದ್ದೇಶ್ವರ ಪರಮ ಚರಣಾರವಿಂದಕ್ಕಾದರೂ ಕೂಡ
ಏನ್ ಮಾಡ್ಬೇಕ?
ಭಕ್ತಿಪೂರ್ವವಾಗಿರ್ತಕ್ಕಂಥ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಆಹಾ
ಅದೇ ರೀತಿಯಾಗಿ ಯಾವ ಹುಲಜಂತಿಯ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ ತನ್ನ ಗುರುವಿಗಾಗಿ ಹುಲಿಯ ಹಾಲನ್ನು ತಂದು ಸೇವೆಯನ್ನು ಗೈದಿರ್ತಕ್ಕಂಥ
ಯಾರಿಪ್ಪ? ಹೌದು ಹೌದು
ಯಾರಪ್ಪ ಅಂತಂದ್ರ ಮಾಳಿಂಗೇಶ್ವರ ಪರಮ ಚರಣಾರವಿಂದಕ್ಕಾದರೂ ಕೂಡ ಭಕ್ತಿಪೂರ್ವವಾಗಿರ್ತಕ್ಕಂಥ ನಮಸ್ಕಾರಗಳನ್ನ ಹೇಳಿ ಹೌದಿಲ್ಲ?
ಯಾರಿಪ್ಪ? ಏನ್ ಮಾಡಬೇಕು? ಹೇಳುತ್ತಾ ಹೌದೌದು.
ಅದೇ ರೀತಿಯಾಗಿ ಇವತ್ತಿನ ದಿವಸ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ
ಏನಾಯ್ತಪ್ಪ? ಮೂಡಲಗಿ ತಾಲೂಕಿನ
ಸುಕ್ಷೇತ್ರವಾಗಿರ್ತಕ್ಕಂಥ ಗುಜನಟ್ಟಿಯ ಗ್ರಾಮದಲ್ಲಿ ಆರಾಧ್ಯ ತಾಯಿಯಾಗಿ ನೆಲೆಸಿರ್ತಕ್ಕಂಥ
ಹೌದು ಹೌದು ಹೌದು
ನಿಂಗಮ್ಮ ದೇವಿಯ ಜಾತ್ರಾ ನಿಮಿತ್ತವಾಗಿ ಇವತ್ತಿನ ದಿವಸ ಜಾತ್ರೆ ಅಷ್ಟಾಗಬಾರದು, ಸಾಯಂಕಾಲ ಐದು ಆರು ಗಂಟೆಯವರೆಗೆ ಜಾಗರಣೆ ತಿಳ್ಕೊಂಡು ಗುಜನಟ್ಟಿ ಗ್ರಾಮದ ಹಿರಿಯರೆಲ್ಲರೂ ಕುಡ್ಕೊಂಡು ಏನ್ ಮಾಡ್ಯಾರಪ್ಪ ಅಂತಂದ್ರೆ ಎರಡು ಕಲಾ ಸಂಘಗಳನ್ನ ತಮ್ಮ ಗ್ರಾಮಕ್ಕ ತಮ್ಮ ಜಾತ್ರೆಗೆ ಬರ್ಮಾಡ್ಕೊಂಡಾರ.
ಏನಾಗಬೇಕು? ಏನ್ ಮಾಡ್ಯಾರಿಪ್ಪ? ಹೌದು ಹೌದಪ್ಪ ಹೌದು.
ಹೌದಿಲ್ಲ?
ಯಾವ ತಾಲೂಕು ಯಾವ ಜಿಲ್ಲಾ ಬಿಟ್ಟಿ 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 ಬಂದವ್ರಿಪ್ಪ. ಆಚೆ ಕನ್ನಡದಾಗ ಬಿಚ್ಚಿ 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 ಹೇಳ್ರಲ್ಲ.
ಹೌದಿಲ್ಲ?
ಹೌದೌದು.
ಈಗಾಗಲೇ ಬಂದ ಪ್ರಥಮದೊಳಗೆ ಏನಪ್ಪಾ ಅಂತಂದ್ರೆ ಸ್ತೋತ್ರವನ್ನು ಮಾಡಿ ಹೌದಿಲ್ಲ?
ಮಾಡಿ ಹೌದೌದು.
ಹೆಣ್ಣು ಬೆಳಸಾಕ ಬಂದಿರತಕ್ಕಂತ ಒಂದು ದೊಡ್ಡ ಕಲಾ ಸಂಘ ಯಾವಪ್ಪ ಅಂತ ಕೇಳಿದ್ರ ಸುಕ್ಷೇತ್ರವಾಗಿರತಕ್ಕಂತ ರಾಜಾಪುರ ಗ್ರಾಮದ ಚುನಮ್ಮ ದೇವಿಯ ಡೊಳ್ಳು ಕಲಾಗಾಯನ ಸಂಘದವರು
ಯಾರಿಪ್ಪ?
ಏನ್ ಮಾಡಕ್ ಬಂದಾರು?
ಪ್ರಥಮದಾಗ ಬಂದ ತಾಯಿ ಸೇವೆ ಮಾಡ್ಯಾರ.
ಹೌದು ಹೌದು.
ಯಾಕಂದ್ರ ಬಾಳ ಬಾಳ ಮಾತಾಡ್ಯಾರು.
ಹೌದು.
ಹೌದಿಲ್ಲ?
ಏನೇನ್ ಮಾತಾಡ್ಯಾರು?
ಅದೇನ್ ಚಾಳು ಆಕೈತಾನ.
ಹೌದ್ ಹೌದಪ್ಪ.
ಅದಕ್ಕೆ ಅವರ ಜೋಡಿ ಸೇವಾ ಮಾಡಕ್ ಬಂದಿರತಕ್ಕಂತ ಇದೀಗ ಇತ್ತಿತ್ಲಾಗ ಒಂದ್ ಎರಡ್ ಮೂರ್ ಕಣ ಆತಿ ಚಾಲು ಮಾಡಿ.
ಆಹಾ, ಇತ್ತಿತ್ಲಾಗಿ. ಹೌದು ಹೌದೌದು.
ಹೌದಿಲ್ಲ?
ಹೌದು.
ಈಗ ಸದ್ಯ ಚಾಲು ಇದು ಮೂರನೇ ಸ್ಟೇಜ್ ಬೇಡ, ನಾಲ್ಕನೇ ಸ್ಟೇಜ್ ಆಗಿರ್ಬೋದು.
ಇಷ್ಟೇ.
ಹೌದಿಲ್ಲ?
ಹೌದು.
ಯಾವ ಸುವರ್ಣ ಕರ್ನಾಟಕ ಚಿಕ್ಕೋಡಿ ತಾಲೂಕಿನ, ಹೌದಿಲ್ಲ, ಕೇರೂರ ಗ್ರಾಮದ ಅರಣ್ಯ ಸಿದ್ದೇಶ್ವರ ಡೊಳ್ಳು ಕಲಾಗಾಯನ ಸಂಘದವರು.
ಆಹಾ. ಹೌದು. ಸಂಘದವರು.
ಇದು ಮೂರನೇ ಬೇಡ, ನಾಲ್ಕನೇ ಕಣ.
ಒಟ್ಟ ಸಣ್ಣ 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 ಹುಡುಗರು ಬಂದವಪ್ಪ.
ಹುಡುಗರು ಬಂದಿವಿ.
ಹೌದು.
ಹೌದಿಲ್ಲ?
ಆ.
ಯಾಕಂತಂದ್ರ ಅವಾಗ ದೊಡ್ಡ ಅವ್ರದಾರ.
ಏ ದೊಡ್ಡವ್ರದಾರು.
ಹೌದಿಲ್ಲ?
ಹೌದು.
ಈಗಾಗಲೇ ಬಂದ ಬಹಳ ಅಚ್ಚುಕಟ್ಟಾಗಿ ಸೇವೆ ಮಾಡಿ ಹೋಗ್ಯಾರ.
ಹೌದು ಹೌದಪ್ಪ.
ಹೌದಿಲ್ಲ?
ಆಹಾ.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ರಾಜಾಪುರ ಗ್ರಾಮದವ್ರು ಹೆಣ್ಣು ಹೆಚ್ಚು ಮಾಡಕ್ ಬಂದಾರ, ಕೇರೂರು ಗ್ರಾಮದವ್ರು ಗಂಡು ಹೆಚ್ಚು ಮಾಡಕ್ ಬಂದಾರ.
ಹೌದು ತುಚ್ಚ.
ಹೌದಿಲ್ಲ?
ಹೌದು ಹೌದು.
ಒಟ್ಟ ಇವತ್ತಿನ ದಿವಸ ಏನು ಹೆಣ್ಣು ಹೆಚ್ಚತ್ತೋ ಏನು ಗಂಡ ಹೆಚ್ಚತ್ತೋ ಏನು ಗಂಡ ಹೆಚ್ಚದಾನೋ ಏನು ಹೆಣ್ಣು ಹೆಚ್ಚದಾರೋ ಏನೋ ಅಜ್ಜ ಹೆಚ್ಚದಾರೋ ಏನೋ ಆಯಿ ಹೆಚ್ಚದಾರೋ ಏನೋ ಹುಡುಗರು ಹೆಚ್ಚದಾರೋ ಏನೋ ಹುಡುಗಿಯರು ಹೆಚ್ಚದಾರೋ
ಅಯ್ಯ. ಅಯ್ಯೋ, ಏನ್ ಆಂಟಿ ಹತ್ತದಾನೋ ಏನ್ ಅಂಕಲ್ ಹತ್ತದಾನೋ?
ಏನು ಸೀರೆ ಉಟ್ಕೊಂಡು ಯಾರು ಹೆಚ್ಚದಾರೋ ಏನು ದೋತ್ರ ಉಟ್ಕೊಂಡವ್ರು ಹೆಚ್ಚದಾರೋ.
ಹೌದು.
ಹೌದಿಲ್ಲ?
ನೋಡಲ್ಲ ಮುದ್ದೆ ಹಾಕೋತಾರ ಪ್ಯಾಂಟ್ ಹಾಕೊಂಡ್.
ಹಾ, ಅದಕ್ಕೆ ಒಟ್ಟ ಇವತ್ತಿನ ದಿವಸ ತಿಳಿಬೇಕಾಗೈತಿ.
ಹೌದು. ಹೌದಾ?
ಒಟ್ಟ ಇವತ್ತಿನ ದಿವಸ ರಾಜಾಪುರದವ್ರ ಹೆಣ್ಣು ಹಚ್ಚತ್ತೆ ಜಗಳಾಡವ್ರು, ಕೇರಳದವ್ರ ನಮ್ಮ ಅಪ್ಪ ಅವ್ರ ಹೆಚ್ಚತ್ತೆ ನಾವು ಜಗಳಾಡವ್ರು.
ಏ ಜಗಳ ಆಡ್ತಾರಲ್ಲ. ಆಹಾ.
ಇಬ್ಬರು ಕಾರ್ಯಕ್ರಮದೊಳಗೆ ಏನಾರ ದೊಡ್ಡ ದೊಡ್ಡ ಜಗಳ ಯಾವ ತಿಳ್ಕೊಂಡ
ಬಡಿಗೆ ಕುಡುಗೋಲ ಕೊಡ್ಲಿ ಬಂದವ ತಿಳ್ಕೊಂಡ.
ಅದು ಜಗಳ ಆಗಬಾರ್ದು. ಇವತ್ತಿನ ದಿವಸ ಜಗಳ ಆದ್ರೆ ಇವತ್ತಿನ ದಿವಸ ಜ್ಞಾನದ ಜಗಳ ಆಗಲಿ ತಿಳ್ಕೊಂಡು
ಆಹಾ.
ವಕೀಲರೊಳಗೆ ಜಡ್ಜಿ ರೂಪದಾಗ ಬಂದಾರ. ಈಗಾಗಲೇ ಸಹಕಲಾಗಲು ಹೇಳ್ಯಾರ.
ಯಾರು ಬಂದಾರಪ್ಪ?
ಜಡ್ಜಿ ರೂಪದಾಗ ಬಂದಿರತಕ್ಕಂತ ಹದಿನೆಂಟು ಪುರಾಣ ಪಂಡಿತರಾಗಿರ್ತಕ್ಕಂಥ ಹಾಲು ಮತದಲ್ಲಿ ಹೊಕ್ಕು ಹೋಗಲಿ ನಚ್ಚರಲ್ಲಾಗಿರ್ತಕ್ಕಂಥ ಹತ್ತಾರು ಮ್ಯಾಲಿಗೆ ಗುರುಗಳಾಗಿರ್ತಕ್ಕಂಥ ಸಾಹಿತ್ಯದ ಸರ್ದಾರಾಗಿರ್ತಕ್ಕಂಥ ಸಂಭಾಷಣೆಗಾರರಾಗಿರ್ತಕ್ಕಂಥ,
ಹೌದು ಹೌದು. ಹೌದು ಹೌದಪ್ಪ, ಸವಾಲಿನ ಸವದಾರ.
ಹೌದಿಲ್ಲ, ಮೂಡಲಗಿ ಗ್ರಾಮದ ಪರಶು ಮಾಸ್ತರ್ಗಾದ್ರೂ ಕೂಡ ನಮ್ಮ ಕಲಾ ತಂಡದಿಂದ ವಂದನೆಗಳನ್ನು ಹೇಳಿ ಈಗಾಗಲೇ ಕೆಲವೊಂದು ರೂಲ್ಸ್ ಗಳನ್ನ ಎರಡೂ ಕಲಾ ಸಂಘಕ್ಕ ಹೇಳ್ಯಾರ.
ಹೌದು. ಹೇಳಿ. ಏನ್ ಮಾಡ್ಯಾರಪ್ಪ? ಹೇಳ್ಯಾರ ಹೇಳ್ಯಾರ.
ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಮಿಕವಾಗಿರ್ತಕ್ಕಂಥ ಗಿರಿ ಒಳಗೆ ನಡೆಯುವಂತ ಧರ್ಮ ಎರಡೂ ಕಲಾ ಸಂಘದ ಐತಿ.
ಹೌದು ಹೌದು.
ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಮಿಕವಾದ ಗೆರೆಯಾಗ ನಡೆಯಾಕ ನಾವು ಕೂಡ ಪ್ರಯತ್ನ ಮಾಡೋಣ.
ಹೌದು ಹೌದು.
ಆಮೇಲೆ ಈಗ ಹೇಳ್ಯಾರ ಅವ್ರ ಏನಪ್ಪಾ ಅಂತಂದ್ರ, ಸಂಜೆ ಒಂದೊಂದು ಘರ್ಷಣೆ ಮಾಡಬೇಕು, ಹೆಣ್ಣು ಹೆಚ್ಚು ಗಂಡ ಹೆಚ್ಚು ಅನ್ನುವಂತಾದ ರಾಗದ ರೂಪವಾಗಿ ಟೈಮ್ ಪಾಸ್ ಆಗಬಾರ್ದು.
ಏನ್ ಹೇಳ್ಯಾರಪ್ಪ? ಹಾ. ಆಹಾ, ಒಟ್ಟ ರಾಗ ಮಾಡ್ಬೇಡ್ರ ಅಂತ ಹೇಳ್ಯಾರ ಅವ್ರು.
ಅಂದ್ರ ಏನು ರಾಗ ಅಂದ್ರ ಅದನ್ನ ಯಾಕೆ ಗೊತ್ತಿಲ್ಲ ಯಾರು ಗೊತ್ತೈತೆ ಶಿವಪ್ಪನವ್ರು?
ಯಾಕ್ರಿಪ್ಪ?
ನೀವು ಬಾಳೋತಕ್ಕ ಹಾಡಿ ಬಾಳೋತಕ್ಕ ಮಾತಾಡಿ ಕೂತ ನೀವು ಕೂತಿರಪ್ಪ ಅಂತಂದ್ರ ದೈವಕ್ಕೆ ಆಗಬಾರ್ದು.
ಆಹಾ.
ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಹುಂಜ ಕೋಳಿ ಜಗಳ ಆದಂಗ ಇರ್ಬೇಕು, ಹಾವಿಗೆ ಮುಗುಲಿ ಕಡದಾಟ ಆಗಿರಂಗ ಇರ್ಬೇಕು.
ಹೌದು.
ಹೌದಿಲ್ಲ?
ಹೌದು ಹೌದು.
ವಾಕ್ವಾದ ರೂಪದ ಕಾರ್ಯಕ್ರಮ ಆಗ್ಬೇಕಂತ ತಿಳ್ಕೊಂಡ ಹದಿನೆಂಟರ ಸಟ್ಟಿಯೊಳಗೆ ಗಲಗಲೆ ಅವರು ಬರೆದಿರ್ತಕ್ಕಂತ ಪುರಾಣದೊಳಗ ಪುರಾಣಕ್ಕೊಂದು ಹೆಣ್ಣಿನ ಒಯ್ದ ಗಂಡಿನ ಒಯ್ದ ಪುಲ್ಪಾಟಿಂದ ಪುಲ್ಪಾಟ್ ಇರ್ಬೇಕು, ನಡುವು ಯಾವ ಚೆಂಡು ಬಂದ್ರು ನಡಿತೈತಿ, ಬರ್ಲಿಕ್ಕೂ ನಡಿತೈತಿ.
ಆಹಾ. ಅಯ್ಯ!
ನಡುವು ಎರಡು ಅಡಕ್ಕಿಟ್ಟ ಹೆಣ್ಣಿನ ಒಯ್ದ ಗಂಡಿನ ಒಯ್ದ ಹತ್ತು ಪ್ರಶ್ನೆ ಹಾಕ್ರಿ.
ಬಾಳ ಹಾಕ್ಯಾರಪ್ಪ ಗೋಯ.
ಹತ್ತು ಪ್ರಶ್ನೆಗೆ ಉತ್ತರ ಬಿಡ್ಸಾಕ ಐದು ಗಂಟೆ ತನಕ ಟೈಮಿಂಗ್ ಇರ್ತೈತೆ ಅನ್ನುವಂಥದ್ದು ರೂಲ್ಸ್ ಹೇಳ್ಯಾರು.
ಹೌದು ಹೌದು ಹೌದು.
ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಎರಡು ಎರಡು ವಿಷಯಗಳನ್ನಿಟ್ಟಾರ.
ಮತ್ತೇನಿಟ್ಟಾರಪ್ಪ?
ನಶಿವ ಮತ್ತು ಕಟಪಟ.
ಏನು?
ನಶಿವ ಮತ್ತು ಕಟಪಟ ಅಂದ್ರೆ ಪ್ರಯತ್ನ ಮತ್ತು ಹಣಿವಾರ.
ಹಾ.
ಹೌದಿಲ್ಲ? ಮತ್ತ ಪ್ರಯತ್ನ ಮಾಡ್ರೆ ಫಲ ಸಿಗ್ತೈತೋ ಏನ ಹಣಿವಾರ ಇದ್ದಂಗ ಆಕೈತೋ ಅನ್ನುವಂತಾದ ವಿಷಯ ನಮ್ಮ ಕಮಿಟಿ ಅವ್ರು ಇಟ್ಟಾಗ ಈಗಾಗಲೇ ಸರಜೋಡಿ ಕಲಾವಂತರು ಕಟಪಟ ಅನ್ನುವಂಥದ್ದು ಹಿಡ್ಕೊಂಡ್ಬಿಟ್ಟಾರ.
ಹೌದೌದು. ಆಹಾ. ಹೌದೌದು. ಹೌದು. ಹೌದು.
ಅದರ ವಿಷಯ ಇನ್ನ ಮುಂದೈತಿ ಮಾತಾಡುವಂತದ್ದ.
ಹೌದೌದು.
ಅದಕ್ಕೆ ಏನಪ್ಪಾ ಅಂತಂದ್ರ ಸರಜೋಡಿ ಕಲಾವಂತರು ಬಂದು ಪ್ರಥಮದಾಗ ಬಂದು ಒಂದು ಸ್ತೋತ್ರ ಮಾಡ್ರು.
ಏನ್ ಮಾಡ್ಯಾರಪ್ಪ?
ನಾವು ಕೂಡ ಏನಪ್ಪಾ ಅಂತಂದ್ರ ಪ್ರಥಮದಾಗ ಬಂದು ನಾವು ಕೂಡ ಒಂದು ಸ್ತೋತ್ರ ಮಾಡಿದೀವಿ.
ಆಹಾ.
ಸರಜೋಡಿ ಕಲಾವಂತರು ಏನು ಸ್ತೋತ್ರ ಮಾಡ್ಯಾರಪ್ಪ ಅಂತಂದ್ರ ಪ್ರಕೃತ ದೇವಿಯಿಂದ ಮಂಗಳ ಚಂಡಿಕೆ ಅನ್ನುವಂತ ಹೆಣ್ಣುಮಗಳು ಹುಟ್ಟ್ಯಾಳು.
ಏನ್ ಮಾಡ್ಯಾರು? ಹುಟ್ಟಾಣ.
ಆಕಿನ ಏನಪ್ಪಾ ಅಂತಂದ್ರ ಮಂಗಳಾರ ಐತಿಂದ ಮಂಗಳಾರ ದಿವಸ ನಾವು ಏನಪ್ಪಾ ಅಂತಂದ್ರ ಪ್ರಥಮದಾಗ ಆಕಿ ಪೂಜೆಯನ್ನ ಮಾಡಿವು, ಆಕಿ ಸ್ತೋತ್ರವನ್ನ ಮಾಡಿವು ಅಂತ ಹೇಳಿ ಈಗಾಗಲೇ ಸರಜೋಡಿ ಕಲಾವಂತರು ಹೇಳಿಯಾರ.
ಹೌದು. ಹೇಳಾರ ಹೇಳಾರ.
ಅದಕ್ಕೆ ನಾವು ಕೂಡ ಏನಪ್ಪಾ ಅಂತಂದ್ರ ಪ್ರಥಮದಾಗ ಬಂದು ನಾವು ಒಂದು ಸ್ತೋತ್ರ ಮಾಡೀವಿ.
ನೀವು ನಾವೇನ್ ಮಾಡ್ಯಾವ್ರಿಪ್ಪ?
ಏನು ಸ್ತೋತ್ರ ಮಾಡ್ಯವಪ್ಪ ಅಂತಂದ್ರ ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟ್ಯಾನ.
ಏನು? ಹೌದು.
ಯಾರ ಮುಖದಿಂದ?
ಮಹಾದೇವನ ಮುಖದಿಂದ ವಿನಾಯಕ ಹುಟ್ಟಾಣ.
ಮುಖದಿಂದ ಅಷ್ಟ ಅಲ್ಲ, ಅವನ ನಗು ಮುಖದಿಂದ.
ಆ. ಹೌದು.
ಹೌದಿಲ್ಲ ಮತ್ತ?
ಮುಖದಿಂದ ಅಟ್ಟಾಣ ಮುತ್ತೆ.
ಹಾ ಹಾ ಮಹಾದೇವ ನಗಾಕತ್ತಿದ್ದ.
ನಗು ಮುಖದಿಂದ.
ನಗುವಂತ ಸಂದರ್ಭದೊಳಗೆ ಏನಪ್ಪಾ ಅಂತಂದ್ರ ಮಹಾದೇವನ ನಗು ಮುಖದಿಂದ ವಿನಾಯಕ ಹುಟ್ಟ್ಯಾನ.
ಹುಟ್ಟಾಣ.
ಅವನಿಗೆ ಐದು ನಾಮಗಳ ಬಂದಾವು. ಅವನ ಐದು ನಾಮಗಳು ಯಾವ್ಯಾವ ಅಂದ್ರ ಲಂಬೋದರ, ಏಕದಂತ, ವಕ್ರತುಂಡ, ಗಣಪತಿ, ವಿನಾಯಕ, ಇನ್ನು ಸಾಕಷ್ಟು ಅದಾವ.
ಯಾವ್ಯಾವ್ರಿಪ್ಪ? ಹ. ತಗಡದಾವು.
ಹೌದಿಲ್ಲ?
ಕುಟ್ರಗಟ್ಲೆ.
ಕುಟ್ರಗಂಟ್ಲೆ ಅದಾವು.
ಹೌದು.
ಏನಪ್ಪಾ ಅಂತಂದ್ರ ಮಹಾದೇವನ ಮುಖದಿಂದ ಹುಟ್ಟಿರ್ತಕ್ಕಂತ ಗಣಪತಿ ಸ್ತೋತ್ರ ನಾವು ಮಾಡೀವಿ.
ಹಾ ಹಾ.
ಅವನ ಭಕ್ತರಿಂದ ಯಾರ ಪೂಜೆ ಮಾಡ್ತಾರೋ ಅವಾಗ ಏನು ಎಲ್ಲಾ ಕೊಟ್ಟ ನಮ್ಮಪ್ಪ.
ಆ. ಹೌದು.
ಈಗ ಸದ್ದಾದ್ರೂ ಜಗತ್ತ ಈ ಭವ್ಯವಾದ ಭಾರತ ದೇಶದೊಳಗ ಜಗತ್ತಲ ಶ್ರುತಿ ಸಾರ್ತೈತಿ.
ಹೌದು.
ಏನು ಶ್ರುತಿ ಸಾರ್ತೈತಿ ಶಿವಪ್ಪನ?
ಏನ್ರಿಪ್ಪ?
ಒಂದು ಭಜನ, ಒಂದು ಕೀರ್ತನ, ಒಂದು ಡೊಳ್ಳಿನ ಪದ, ಒಂದು ಗಿಗಿ ಪದ, ಒಂದು ಸಾವಿರಕ್ಕೆ ಪದ, ಒಂದು ಭಜನ, ಒಂದು ನಾಟಕ, ಒಂದು ಪ್ರವಚನ.
ಆ ಸರ್ವ ಕಾರ್ಯಕ್ಕೂ.
ಹೌದಿಲ್ಲ?
ಹೌದು.
ಬೇಕಾದಂತ ಕಾರ್ಯಕ್ರಮ ನಡೆದ್ರು ಕೂಡ ಪ್ರಥಮದಾಗ ಬಂದ ಗಣಪತಿಯ ಪೂಜೆಯನ್ನ ಮಾಡಿ ಮುಂದ್ ಚಾಲು ಮಾಡ್ತಾರ.
ಮಾಡಿ. ಹೌದಾ?
ಪಾರಿಜಾತ ಹಿಡ್ಕೊಂಡ.
ಹಾ.
ಹೌದಿಲ್ಲ?
ಹೌದು.
ಇವತ್ತು ನೀವು ಹೆಣ್ಣಾಡೋರು ಬಂದು ಏನಪ್ಪ ಅಂದ್ರೆ ಮಂಗಳ ಚಂಡಿಕೆ ತಂದು ಪೂಜೆ ಮಾಡ್ಯಾರಿ.
ಅಯ್ಯ!
ಜಗತ್ತಿನಾಗ ಯಾರು ಪೂಜೆ ಮಾಡ್ತಾರ ಆಕಿನ?
ಯಾರು ಮಾಡ್ತಾರೋ?
ಆಕಿ ಪೂಜೆ ಮಾಡ್ಕೊಂಡು ಯಾರು ಕಷ್ಟ ಪರಿಹಾರ ಮಾಡ್ಕೊಂಡಾರು?
ಬೇಕಲ್ಲ.
ಅದ್ರಪ್ಪ ನಾನು ಹೇಳಿದ್ದೇನೆ.
ಹೇಳಿದ್ರು.
ಏನಂತ?
ಏ ಮಂಗಳವಾರ ದಿವಸ ಐತಿಂದ ಮಂಗಳ ಚಂಡಿಕಿನ ಪೂಜೆ ಮಾಡ್ಕೊಂಡೇವ ನೀವು.
ಹಾ. ಅಂದಲ್ಲ.
ಅಂದ್ರ ಬುಧವಾರ ಯಾರನ್ನ ಪೂಜೆ ಮಾಡೋರು, ಬೆಸ್ತಾರ ಯಾರನ್ನ ಪೂಜೆ ಮಾಡೋರು, ಶುಕ್ರವಾರ ಯಾರ ಪೂಜೆ ಮಾಡೋರು, ಶನಿವಾರ ಯಾರನ್ನ ಪೂಜೆ ಮಾಡೋರ?
ಆಯ್ತಾರ ಯಾರು ಪೂಜೆ ಮಾಡವ್ರ?
ವಾರದಾಗ ಏಳು ದಿವಸದಾಗ ಏಳು ದಿವಸದಾಗ ಒಂದೇ ಪೂಜೆ ಮಾಡ್ತೀರೋ ಏಳು ದಿವಸ ಪೂಜೆ ಮಾಡ್ತೀರೋ?
ಅವ್ರ ಹಂಗ ಕೇಳಬೇಡತ್ತನ್ನ.
ಮತ್ತೆ ಹೆಂಗ
ಏನ್ ಮಂಗಳವಾರಕ್ಕೊಮ್ಮೆ ಜಳಕ ಮಾಡ್ತಾರ, ದಿನ ವಾರಕ್ಕೊಮ್ಮೆ ಜಳಕ ಮಾಡ್ತಾರೆ ಕೇಳವ್ರು.
ನೋಡೋಣ ಅದಕ್ಕೆ ಬಂದ್. ಯಾಕಂದ್ರ ಶಾಣೆ ಅದಾರು, ಹೌದಿಲ್ಲ?
ಏ ಸೈನ್ಯರ್ ಬಾಳ. ಹೌದೌದು.
ಯಾಕಂದ್ರ ಶಾರ್ಟ್ಕಟ್ ನ್ಯಾಗ ಮಾತಾಡ್ಕೋತ ಹೋಗಿ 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 ಯಾಕಂದ್ರ ಮುಂದ್ ಚಾನ್ಸ್ ಕೊಡ್ಬೇಕಾಕೈತಿ.
ಹಾ.
ಮೊದ್ಲ ಟೈಮು ಭಾಳ ಆಗೈತಿ.
ಹೌದೌದ್ರಿಪ್ಪ.
ಎಲ್ಲಾ ಮಾತಾಡ್ಕೋತ ನಿಂತ್ರಪ್ಪ ಅಂತಂದ್ರ ಟೈಮ್ ಉಜ್ಜಿ ಆಕೈತಿ.
ಹೌದಾ?
ಅದಕ್ಕ ನಾವ್ ಹಾಡ್ರಿ. ಇನ್ನೊಂದು ಮಾತು ಹೇಳ್ರಿ ಅವ್ರು.
ಮತ್ತೇನ್ ಹೇಳಿದ್ರು?
ಏ ಪಾರ್ವತಿ ದೇವಿ ಮೈಯಾನ ಮಣ್ಣು ತೆಗೆದಳು, ಮೈಯಾನ ಮಣ್ಣು ತೆಗೆದು ಒಂದು ಗೊಂಬೆ ಮಾಡ್ಲು, ಜೀವಕಾಲು ಕೂಡ ಏನಪ್ಪಾ ಅಂತಂದ್ರ ಆಕೆ ತುಂಬಿಳು.
ಹಾ. ಅದಕ್ಕೆ ಜೀವಕಾಲ ತಿಂದ್ರು. ಹಾ.
ವರ್ಷದಾಗ ಮುನ್ನೂರ ಅರವತ್ತೈದು ದಿವಸದೊಳಗೆ ಗಣೇಶ ಚತುರ್ಥಿ ಒಳಗೆ ಗಣಪತಿನ ಪೂಜೆ ಕಾಣು.
ಜೀವಕಾಲ.
ನೀವು ಹಾಡಿರ್ತಕ್ಕಂಥ ಗಣಪತಿ ನಮ್ಮ ಅವ್ವನ ಮಗ ಅಂದ್ರು.
ಹೌದು ಅನ್ನಲ್ಲ.
ಹೌದಿಲ್ಲ? ಎಲ್ಲಾರು ಕೇಳಿ ನೀವು ಹೆಣ್ಣು ಹಾಡಕ್ ಬಂದಿರಿ, ನಮ್ಮ ಅಪ್ಪಗಳು ನಮ್ಮ ನಮ್ಮ ಗಣಪತಿನ ಯಾಕೆ ಕುಡ್ಸ್ಕೊಂಡ್ರಿ?
ಏ ನಾನು ಕೇಳೇನಿ. ಹಾ. ಹಾ ಬೇಕಲ್ಲ ಇಲ್ಲಿ ವಕೀಲ್ ಪಾಯಿಂಟ್ ಅಂದ್ರ
ಬೇಕಾದ್ರೆ ಲಕ್ಷ್ಮಿ ಹುಡ್ಸ್ಬೇಕಾಗಿತ್ತು, ಬೇಕಾದ್ರೆ ಸರಸ್ವತಿನ ಹುಡ್ಸ್ಬೇಕಾಗಿತ್ತು, ಬೇಕಾದ್ರೆ ಹೆಣ್ಮಗನ ಯಾರು ಬೇಕಾದ್ರೆ ಬೇಕಾದ್ರೆ ಹುಡ್ಸ್ಕೋಬೇಕಾಗಿತ್ತ.
ರಗಡಿದ್ರಲ್ಲ ನಿಮ್ಮ ಹೆಣ್ಮಕ್ಳು.
ಗಂಡ ಮಗನ್ ಯಾಕೆ ಹುಡ್ಸ್ಕೊಂಡ್ರಿ?
ಏನ್ ಕೊಲೆ ಬಿತ್ತು?
ಹೌದ,
ಕರೆ ಮಾತು.
ಗಂಡ ಮಗನ್ ಯಾಕೆ ಹುಡ್ಸ್ಕೊತೀರ ಅಂತ, ಹೌದಿಲ್ಲ?
ಹಾ. ಹೆಂಗೋ ಕಾಕ ಹೆಂಗ್ ನಗ್ತಾವ ಕಾಕ ಕುಲುಕ.
ಹಾ ನೋಡೋಣ, ಯಾಕಂದ್ರ ಬಹಳ ತಕ ಮಾತಾಡಿ ದೈವ ಕೊಚ್ಚಿ ಆಗುವಂತ ಯಾವಾರಿಲ್ಲ.
ಹೌದೌದು.
ನೋಡೋಣ ಮುಂದಿನ ಸಂಧಿಗೆ.
ಹಾ.
ಆ, ಯಾಕಂದ್ರ ಹೆಣ್ಮಕ್ಳು ಮುಂದಾಗ್ಯಾರ, ಹೌದಿಲ್ಲ?
ಹಾ ಆಗ್ಯಾರಪ್ಪ. ಹೌದು.
ಮುಂದಿನ ಸಂಧಿಗೆ ಹೆಂಗ್ ಹೆಂಗ್ ಬರ್ತಾರೆ, ಏನೇನ್ ಮಾತಾಡ್ತಾರೆ, ಏನೇನ್ ಹಾಡ್ತಾರ, ಯಾವ್ಯಾವ ರೀತಿ ಜಗಳಾಡ್ತಾರೆ, ಯಾವ್ಯಾವ ರೀತಿ ಕುಣಿದಾಡ್ತಾರೆ, ಯಾವ್ಯಾವ ರೀತಿ ಭಾಷಾಡ್ತಾರ.
ಹಾ. ಹೌದು.
ಯಾಕಂದ್ರ ಕಾದ ನೋಡಿ
ಕಾದು ನೋಡಿ ಕೈ ಕೊಟ್ಟು ಕಿಸಿಂದ.
ಕುಸ್ತಿ ಹಿಡಿಬೇಕಾಕೈತಿ.
ಹೌದ.
ಹಂಗ ಏಕದಮ್ ಹಾಗಾಕ್ ಬರುದಿಲ್ಲ.
ಏ ಮೊದಲ ಕೈ ಕೊಟ್ಟ ಕುಸ್ತಿ ಹಿಡ್ಕೊತೀನಿ.
ಹಾ, ಯಾಕಂತಂದ್ರ ರಾಜಾಪುರ ಹುಡುಗಿ ಹೆಂಗ್ ಹೆಂಗ್ ಬರ್ತೈತಿ, ಏನೇನ್ ಡಾವ್ ತರ್ತೈತಿ, ಹಂಗ ಕೆರ ಹುಡುಗ ಕುಸ್ತಿ ಹಿಡಿಬೇಕಾಕೈತಿ ನಮ್ ಹಿಂದು ನಮ್ ಹುಡುಗ.
ಹಾ. ಹೌದಾ? ಬಾಳ ಬಿಸಿ ಬಂದಾರ ಅವರು.
ಅದಕ್ಕ ಇಲ್ಲಿ ಇನ್ನೊಂದು ಮಾತೇನಪ್ಪಾ ಅಂತಂದ್ರ, ನಮ್ಮ ಕಮಿಟಿ ಗುರುಗಳು ಏನ್ ಹೇಳ್ಯಾರಪ್ಪ ಅಂತಂದ್ರ ಎರಡು ವಿಷಯ ಇಟ್ಟಾರ.
ಹಾ. ಏನ್ರಿಪ್ಪ? ಏನ್ ಹೇಳ್ಯಾರು? ಹಾ.
ಆ ವಿಷಯಬದ್ಧವಾಗಿ ಏನಪ್ಪಾ ಅಂತಂದ್ರ ಈಗಾಗಲೇ ಕಟ್ಪಟ್ ಅನ್ನುವಂತಾಗ ಹಿಡ್ಕೊಂಡ್ಬಿಟ್ಟಾರು.
ಹೌದು. ಹಿಡ್ಕೊಂಡಾರು.
ನಶೀಬ್ ಅನ್ನುವಂಥದ್ದು ನಮ್ಮ ಪಾಲಿಗೊಳಗೈತಿ,
ಆ ಆದ್ರೆ ನಮಗ್ ಬಿಟ್ಟಾರ.
ಹೌದಿಲ್ಲ?
ಹೌದು.
ನಶೀಬ್ ಅಂದ್ರ ಏನಪ್ಪಾ ಅಂತಂದ್ರ ಹಣೆ ಬರ, ಹೌದಿಲ್ಲ?
ಹಣಿಬಾರ. ಹೌದು.
ನಶೀಬ್ ಇದ್ದಂಗ ಆಕೈತಿ,
ಹೌದು. ಹಣಿಬಾರ ಇದ್ದಂಗ ಆಕೈತಿ.
ಒಟ್ಟ ನಶೀಬ್ ಇದ್ದಂಗ ಆಕೈತಿ, ನಶೀಬ್ ಬಿಟ್ಟು ಆಗೋದಿಲ್ಲ.
ಹೌದಾ?
ಏನಾದ್ರು ಪ್ರಯತ್ನ ಮಾಡಿ ಏನ್ ಬೇಕಾದ್ ಸಿಗ್ತೈತಿ, ಪ್ರಯತ್ನ ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು ಅಂದ್ರ ಅವ್ರು.
ಹೌದು ಅಂದಾರಲ್ಲ.
ಯಾವ ನಿಮ್ಮ ಹೆಣ್ಣು ಮಗಳಾಗಿರ್ತಕ್ಕಂಥ ಕಿತ್ತೂರಾಣಿ ಚೆನ್ನಮ್ಮ ಸ್ವಾತಂತ್ರ್ಯವನ್ನ ಪಡೆಯಲು ಏನು ಬೇಕಾದ ಪ್ರಯತ್ನ ಮಾಡ್ಲು, ಏನು ಬೇಕಾದ ಕಟಪಟ ಮಾಡ್ಲಿಕ್ಕೆ, ಹೌದಿಲ್ಲ?
ಚೆನ್ನಮ್ಮ ನಿಮ್ ಹೆಣ್ಮಗಳು ಮಾಡ್ಯಾಳ. ಹೌದು.
ಬೇಕಾದಂಗ ಕಟಪಟ ಮಾಡ್ರು ಕೂಡ ಆಕಿ ಹಣಿಬಾರದಾಗ ಜೇಲ್ದಾಗ ಸಾಯದಂತೆ ಆಕಿ ನಶೀಬಿತ್ತ.
ಹೌದು.
ಹೌದಿಲ್ಲ? ಮತ್ತ ಚೆನ್ನಮ್ಮದೇವಿ ಜೈಲ್ನ್ಯಾಗ ಸಾಯ್ಬೇಕಂತ ಆಕೆ ನಶೀಬದಾಗ ಬರ್ದಿತ್ತು.
ಏ ಕರೆ ಮಾತ. ಅಕ್ಕಿ ಹಣಿಬಾರ್ದಾಗ ಬರ್ದಿತ್ತು.
ಬೇಕಾದ ಪ್ರಯತ್ನ ಮಾಡಿದ್ರು ಕೂಡ ಜೈಲ್ನ್ಯಾಗ ಪ್ರಾಣ ಬಿಟ್ಟ ಪ್ರಾಣ.
ಹೌದಾ?
ಏನ್ ನಶೀಬದಾರ್ದ ಪ್ರಯತ್ನ ಮಾಡ್ದು ನೀನ ಹೇಳ ಮುಂದಿನ ಸಂಧಿಗೆ ಬಾ.
ಇದು ಹಣಿಬಾರ್ದ ಆಟಪ್ಪ.
ಹನಿವಾರ ಬಿಟ್ಟು ಹನಿವಾರ ಬಿಟ್ಟು ಯಾವುದೂ ಇಲ್ಲ.
ಹೌದು ಹೌದು. ಹಾ ಹಾ
ನಶೀಬ್ದಾಗ ಇದ್ದಂಗ ಹಾಕತ್ತ ಹೇಳ್ತಾರ.
ಹಾ
ನಶೀಬ್ದಾಗ ಬಿಟ್ಟು ಯಾವುದೂ ಆಗುದಿಲ್ಲ.
ಕರೆ ಐತ್ರಿ ಮಾತ.
ನಶೀಬ್ದಾಗ ಇದ್ದದನ್ನ ಆಗ್ಬೇಕ.
ಹಂಗಾಗ್ಬೇಕಲ್ಲ.
ನಶೀಬ್ ಅನ್ನುವಂತ ಸತ್ಯ ಐತಿ.
ಹೌದಾ?
ನಿನ್ನ ಪ್ರಯತ್ನ ಯಾವ್ದಕ್ಕೂ ದಂಡಿಲ್ಲ.
ಆಹಾ.
ಇನ್ನೊಂದು ಹೇಳ್ತೀನಿ ನಾ ಉದಾಹರಣೆ.
ಮತ್ತೇನ್ರಿಪ್ಪ?
ಈಗ ಸಾಕಷ್ಟು ಮಂದಿ ಹೆಣ್ಮಕ್ಳ ಬಾಯಿಗಳು ಅದಾರ.
ಹಾ ಅದಾರಲ್ಲ.
ಬಾಯಿಗಳು ಅಂದ್ರೆ ಡಾಕ್ಟರ್ಗಳು.
ಹೌದು, ನರ್ಸ್ ಬೈಗಳು.
ಹೌದಿಲ್ಲ? ಹಾ, ಈಕೆ ಯಾರಪ್ಪ ಅಂದ್ರೆ ಕೆಲವರು ಹುಡುಗನ ಹೆಂಡತಿ ರಾಜಾಪುರ ಹುಡುಗಿ.
ಹಾ ಅಯ್ಯ.
ಮತ್ತಿಲ್ಲಿ ಆದ್ರಂದ್ರ ಬಾಯಿ ತೆಗ್ ತೋರ್ಸಾಕ ಹೋಗ್ಬೇಕು.
ಹಾ ಏ ಹೋಗ್ಬೇಕಲ್ಲ.
ಹೌದು, ಮೂರ್ ತಿಂಗಳು ಆರ್ ತಿಂಗಳು ಚಾರ ಆರ್ ತೋರ್ಸಾಕ, ನಾಲ್ಕು ತಿಂಗಳಿಗೆ ಹೋಗ್ಬೇಕು, ಐದ್ ತಿಂಗಳಿಗೆ ಹೋಗ್ಬೇಕು, ಆರ್ ತಿಂಗಳಿಗೆ ಹೋಗ್ಬೇಕು, ಏಳು ತಿಂಗಳಿಗೆ ಹೋಗ್ಬೇಕು, ಎಂಟನೇ ತಿಂಗಳಿಗೆ ಹೋದಾಗ ಇತ್ತನೇ ತಾರೀಕ ಡಿಲಿವರಿ ಆಕತ್ ತಂಗಿ ಬಾ ಅಂತ ಹೇಳ್ತಾಳ ಆಕಿ ಬಾಯಿ.
ಹೌದು. ಹಾ ಹಾ ಟೈಮಿಂಗ್ ಕೊಡ್ತಾರ ಅವ್ರ.
ಹೌದು?
ಡೇಟ್ ಡೇಟ್.
ಹಾ, ನಸೀಬ್ದಾಗ ಏನಿರ್ತೈತಿ?
ಹೌದು. ಏನು
ಒಂಬತ್ತು ತಿಂಗಳು ಒಂಬತ್ತು ದಿವಸ ಆದ ಬಳಕನ ಒಳಗ್ ಕೂಸು ಬೇಗ ಆಗ್ಬೇಕು ಅನ್ನೋ ನಸೀಬ್ದಾಗ ಬರ್ದಿತ್ತಂದ್ರ ಆ ಹೆಣ್ಣು ಮಗಳ ಬಾಯಿ ಬೇಕಾದ ಪ್ರಯತ್ನ ಮಾಡಿದ್ರು ಆ ಕೂಸು ಉಳಿಸ್ಕೋಕಾಗೋದಿಲ್ಲ.
ಯಾರೇನ್ ಮಾಡಕ್ ಸಾಧ್ಯ ಐತಿ? ಹೌದಾ?
ಆಕತ್ತೇನ?
ಹೆಂಗಾಗೈತಿ?
ಏ ಹಣಿಬಾರ್ದಾಗಿರ್ತಾಳ ಆತ.
ಹಾ ಅಕ್ಕಿ ಅಕ್ಕಿ ಹಣಬಾರ್ದಾಗ ಅಟ್ಟ ಇತ್ತದ.
ಯಾಕಂದ್ರ ಆ ನಸೀಬ್ ಬಿಟ್ಟು ಏನು ಮಾಡಕ್ಕಾಗೋದಿಲ್ಲ. ನಸೀಬ್ ಅನ್ನುವಂಥ ಧಾರಣ ಐತೆ.
ಹೌದೌದು.
ಬಾಳ ಮಾತಾಡೋದು ಬೇಡ ಶಿವಪ್ಪನ.
ಬ್ಯಾಡ್ರಿಪ್ಪ.
ಹೌದಿಲ್ಲ?
ಹೌದೌದು.
ನಮ್ಮ ಗುರುಗಳು ಹೇಳ್ದಂಗ ನಮ್ಮ ಹೊತ್ತು ಸವಾಲ್ ರೆಡಿ ಇದಾವ.
ಹಾ ಹಾ ರೆಡಿದಾವು.
ನೀವ್ ಯಾವಾಗ ಕೊಡ್ತೀರಿ ಯಾವಾಗ ಕೊಡಕ್ ಮತ್ತೆ ಯಾವ
ಹೌದೌದು. ಈಗ ಕೊಟ್ಬಿಡ್ತೀನಿ.
ಆ ನೋಡಲ್ಲ ಅವರು ಏನ್ ಅದಾವ ಇಲ್ಲ ಅವ್ರ ಗುರುಗಳು ಹೇಳ್ದಂಗ ಈಗ ಓದಿ ಹೇಳಿ ಬಂದ್ರೆ ಹೇಳ್ಬಿಡು.
ಅವ್ರು ಒಟ್ಟು ಬರ್ಲನ್ರಿ. ಹಾ ಏ ಬ್ಯಾಡ್ರಿ, ಅವರು ಬರ್ಲಿ.
ಘರ್ಷಣೆ ಒಂದು ಹಾ ನಮ್ಮ ಪಾಳೆ ಮುಗಿದೊಳಗೆ ಮಾಡ್ತೀನಿ, ಘರ್ಷಣೆ ಮಾಡ್ತೀನಿ ಸರ್. ಹಾ ಆಯ್ತು,
ಅದಾವನ್ರಿ. ಹಾ ವಾವ್, ಇದು ಕೆಟ್ಟ ಸ್ಪೀಡ್ ಬಂದ್ರಿ ಆ ಕಡೆ ಅಂದ್ರ.
ನಮ್ಮ ಓದೇ ಬಿಡ್ತೀನಿ ನಾ. ಒಂದೇ ಸವಾಲ್ ಯಾವಪ್ಪ ಅಂತಂದ್ರ ನಾರದನನ್ನು ಏನ ಏನನ್ನು ಹೇಳಿದನು.
ಯಾವ್ದ್ರಿಪ್ಪ? ಹಾ
ಎರಡನೇದು ಬಲರಾಮನು ವಾಸ್ತವಿಕವಾಗಿ ಈ ಸಲ ಏನು ಏನದ್ದು ನಿಜ ಎಂದು ಕೂಗಿ ಹೇಳಿದನು.
ಯಾವುದು? ಹಾ ಹಾ
ಮೂರನೇದು ಶ್ರೀಹರಿಯು ಏನ ಏನರಿಬ್ಬರಿಗೆ ಆಜ್ಞೆ ಮಾಡಿದನು.
ಹೌದೌದು.
ನಾಲ್ಕನೇದು ಕೇಶವ ನಾಮಕನಾದ ಏನುವಿಗಿಂತ ಏನಮ ದೇವತೆ ಇಲ್ಲ.
ಹಾ ಹಾ
ಇನ್ನು ಐದನೇದು ಕೃಷ್ಣ ಏನ ಯಾವ ಚಂದ್ರ.
ಕೃಷ್ಣ.
ಇವು ಗಂಡಿನ ಆದವ ಈಗ.
ಹಾ ಇವು ಗಂಡಿನವ್ರಿ.
ಇನ್ ಹೆಣ್ಣಿನ ಈಗ ಹೆಂಗಪ್ಪ ಅಂತಂದ್ರೆ ಶಿವಪ್ಪನ, ಪಾರ್ವತಿ ಪ್ರಿಯ ಏನಿ ಈಗ ನೀನು ಏನು ಕೆಲಸ ಮಾಡು.
ಇವು ಹೆಂಗ್ರಿಪ್ಪ? ಹಾ ಹೌದ್.
ಎರಡನೇದು ಧೃತಿದೇವಿ ಏನಿಲ್ಲ ಏನೆಯ ಪತ್ನಿ.
ಹಾ ಹೌದೌದು.
ಎಂಟನೇದು ಮೇನಕ ಏನ ಮೊದಲವರು ಏನನ ಸೇವೆ ಮಾಡುತ್ತಿದ್ದರು.
ಹಾ ಹಾ ಹೌದ್.
ಒಂಬತ್ತನೇದು ರಂಬೆ ಏನ ನಾನೇನು ಏನಲ್ಲಿ ಹೇಳು.
ಯಾವ್ದ್ರಿಪ್ಪ?
ಹತ್ತನೇದು ಪಾರ್ವತಿ ನಾನು ಏನೇ ಯಾರ ಬೇರೆ ಅಲ್ಲ.
ಅಷ್ಟ. ಹೌದು, ಹೀಗೆ ಒಡಬಿಡಿಸಿ ಬರ್ಬೇಕಾ ಮತ್ತ?
ತೋರಿ ಸರ್.
ಹಲೋ.
ಆತ, ಪ್ರಶ್ನೆ ಕೊಡಕ ಬರ್ರಿ.
ಹಲೋ.
ಹಾ.
ಯಾವ ಚುನ್ನಮ್ಮದೇವಿ ಗಾಯನ ಸಂಘ ರಾಜಾಪುರ ನಮ್ಮ ಸವಾಲು ಈ ರೀತಿ ಇರುತ್ತವೆ.
ಹಾ. ಹೌದ್ರಿಪ್ಪ.
ಒಂದನೇ ಸವಾಲ, ಲಕ್ಷ್ಮಿಯ ಏನ ಅವಳ ದಾನವನ್ನು ಮಾಡಲು ಪ್ರಯತ್ನಿಸಿದಳು.
ಹಾ.
ಎರಡನೇ ಸವಾಲ, ಆ, ಕಶ್ಯಪನ ಏನ ಏನ ಮಹಾರಾಜ. ಮೂರನೇ ಸವಾಲ, ಶಿವನ ಏನಿಂದ ಏನ ಹುಟ್ಟಿದನು. ನಾಲ್ಕನೇ ಸವಾಲ, ವೇದನೆಯ ಏನಿಂದ ಏನಗಳು ಪಡೆದಳು. ಐದನೇ ಸವಾಲ, ಇಂದ್ರನು ಏನ ಏನ ಹಿಂದೆ ನೀಡುತ್ತಾ ಸಂಚರಿಸಿದನು. ಆರನೇ ಸವಾಲ, ಕಾಳಿಯ ಏಣಗಳಲ್ಲಿ ಏನವನ್ನು ಅವಮಾನಿಸಿದಳು. ಆ, ಏಳನೇ ಸವಾಲ, ರಾಧಿಯ ಏನಲ್ಲಿ ಕೃಷ್ಣನು ಇದ್ದನು. ಆ, ಎಂಟನೇ ಸವಾಲ, ಸಚಿವಿ ಏನ ಜೊತೆಗೆ ವಿಸ್ತಾರ ಮಾಡಿದಳು. ಒಂಬತ್ತನೇ ಸವಾಲ, ಬ್ರಹ್ಮನ ಒಂದು ಯಾವಕ್ಕೆ ಏಣಗಳನ್ನು ಇರಲಿಲ್ಲ. ಹತ್ತನೇ ಸವಾಲ, ಯಮನ ಏನ ಏನಾದಿಗಳಲ್ಲಿ ಮೇಲೆ ಕಾಣಿಸುತ್ತಿದ್ದಳು. ನಮ್ಮ ಈ ರೀತಿ ಹತ್ತು ಸವಾಲು ಇರ್ತವೆ.